ಇವತ್ತಿನ ವಿಡಿಯೋದಲ್ಲಿ ಬೇಕರಿಗಳಲ್ಲಿ ಸಿಗುವಂತಹ ಬ್ರೆಡ್ ಪಿಜ್ಜಾನ ಮನೆಯಲ್ಲಿ 10 ನಿಮಿಷದಲ್ಲಿ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತ ನೋಡೋಣ. ತುಂಬಾ ಟೇಸ್ಟಿಯಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ, ಪದೇ ಪದೇ ಮನೆಯಲ್ಲಿ ಮಾಡ್ಕೋತೀರಾ, ಅಷ್ಟು ಸಖತ್ತಾಗಿದೆ ಈ ರೆಸಿಪಿ. ಮಾಮೂಲಿ ಬಾಣಲಿನಲ್ಲೂ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತ ಹೇಳ್ಕೊಟ್ಟಿದ್ದೀನಿ, ಓವನ್ ಇರೋರಿಗೆ ಓವನಲ್ಲಿ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತ ಸಹ ಹೇಳ್ಕೊಟ್ಟಿದ್ದೀನಿ. ಒಂದು ಸರಿ ತಿನ್ನೋಕೆ ಸ್ಟಾರ್ಟ್ ಮಾಡಿದರೆ ಒಬ್ಬೊಬ್ಬರು ಮಿನಿಮಮ್ ಅಂದರೂ 4ರಿಂದ 5 ಪೀಸಸ್ ತಿಂತಾರೆ, ಅಷ್ಟು ಟೇಸ್ಟಿಯಾಗಿರುತ್ತೆ.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಾನು ಯಾವಾಗಲೂ ಡಿಫ್ರೆಂಟ್ ಡಿಫ್ರೆಂಟ್ ವೀಡಿಯೋಸ್ನ ನಮ್ಮ ಚಾನಲ್ನಲ್ಲಿ ಪೋಸ್ಟ್ ಮಾಡ್ತಾನೆ ಇರ್ತೀನಿ. ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಫಟಾಫಟ್ ಅಂತ ರೆಸಿಪಿ ನೋಡ್ಕೊಂಡು ಬರೋಣ.
ಇನ್ಸ್ಟ್ಯಾಂಟಾಗಿ ಮಾಡ್ಕೋಬೇಕು ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನಾನು ಎಲ್ಲದನ್ನು ರೆಡಿಮೇಡ್ ಯೂಸ್ ಮಾಡ್ತಾಯಿದ್ದೀನಿ. 1 ಪೌಂಡ್ ಬ್ರೆಡ್ ತಗೊಂಡಿದ್ದೀನಿ ಮತ್ತು ಟೊಮ್ಯಾಟೊ ಕೆಚಪ್ ತಗೊಂಡಿದ್ದೀನಿ. ಟೊಮ್ಯಾಟೊ ಸಾಸ್, ಟೊಮ್ಯಾಟೊ ಕೆಚಪ್ ಯಾವುದಾದ್ರೂ ನಡೆಯುತ್ತೆ. ಮತ್ತು ಗ್ರೀನ್ ಚಿಲ್ಲಿ ಸಾಸ್ ತಗೊಂಡಿದ್ದೀನಿ. Green chilli sauce, red chilli sauce ಯಾವುದಾದ್ರೂ ನಡೆಯುತ್ತೆ. ಚಿಲ್ಲಿ ಸಾಸ್ ಇಲ್ಲ ಅನ್ನೋದಾದರೆ ಟೊಮ್ಯಾಟೊ ಕೆಚಪ್ಗೆ ಸ್ವಲ್ಪ ಖಾರ ಪುಡಿ ಮತ್ತು ಒಂದು 3-4 ಬೆಳ್ಳುಳ್ಳಿನ ಸಣ್ಣ ಸಣ್ಣದಾಗಿ ಹೆಚ್ಚಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಬೆಳ್ಳುಳ್ಳಿ ಹಾಕೋದ್ರಿಂದ ಒಂದು ಎಕ್ಸ್ಟ್ರಾ ಫ್ಲೇವರ್ ಸಹ ಆ್ಯಡ್ ಆಗುತ್ತೆ. ಮತ್ತು ವೆಜ್ ಮಯೋನೀಸ್ ತಗೊಂಡಿದ್ದೀನಿ. ಇದೇ ಆಗಬೇಕು ಅಂತಿಲ್ಲ, veg mayonnaise, egg mayonnaise, tandoori ಫ್ಲೇವರಲ್ಲಿರೋದು, ಇನ್ನೂ ತುಂಬ ವೆರೈಟೀಸ್ ಆಫ್ ಮಯೋನೀಸ್ ಸಿಗುತ್ತೆ. ನಿಮಗೆ ಯಾವ್ದು ಈಸಿಯಾಗಿ ಸಿಗುತ್ತೆ ನೀವು ಅದನ್ನ ತಗೊಳ್ಳಿ. ನೆಕ್ಸ್ಟು ಪಿಜ್ಜಾ ಚೀಸ್ ತಗೊಂಡಿದ್ದೀನಿ. ನಿಮಗೆ ಯಾವ ಚೀಸ್ ಈಸಿಯಾಗಿ ಸಿಗುತ್ತೆ ನೀವು ಅದನ್ನ ತಗೊಳ್ಳಿ. ಮೊಜರೆಲ್ಲ ಆಗ್ಬೋದು, ಚೀಸ್ ಸ್ಲೈಸ್ ಆಗ್ಬೋದು, ಚೀಸ್ ಸ್ಪ್ರೆಡ್ ಆಗ್ಬೋದು, ಯಾವುದಾದ್ರೂ ನಡೆಯುತ್ತೆ. ಚೀಸ್ ಇಲ್ಲ ಅನ್ನೋದಿದ್ರೆ ಮಯೋನೀಸ್ ಹಾಕ್ಕೊಳ್ಳಿ ಸಾಕಾಗುತ್ತೆ. ಮಯೋನೀಸ್ ಇಲ್ಲ ಅನ್ನೋದಿದ್ರೆ ಚೀಸ್ ಹಾಕ್ಕೊಳ್ಳಿ ಸಾಕಾಗುತ್ತೆ. ಮತ್ತು 3 ಥರದ ತರಕಾರಿ ತಗೊಂಡಿದ್ದೀನಿ. ಟೊಮ್ಯಾಟೊ, ಈರುಳ್ಳಿ, ಕ್ಯಾಪ್ಸಿಕಮು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕಾಳು ಮೆಣಸಿನ ಪುಡಿ ತಗೊಂಡಿದ್ದೀನಿ. ಕಾಳು ಮೆಣಸಿನ ಪುಡಿ ಇಲ್ಲದೇ ಇದ್ದರೆ ಹಚ್ಚ ಖಾರದ ಪುಡಿ ಸಹ ನೀವು ಹಾಕ್ಕೋಬೋದು. ಇಷ್ಟೇ ಇಂಗ್ರೀಡಿಯೆಂಟ್ಸ್ ಬೇಕಾಗಿರೋದು. ಇವಾಗ ಯಾವ ರೀತಿಯಾಗಿ ಬ್ರೆಡ್ ಪಿಜ್ಜಾ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ಎಲ್ಲ ಬ್ರೆಡ್ ಸ್ಲೈಸಸ್ಗೂ ಒಂದು ಲೇಯರ್ ಮಯೋನೀಸ್ ಹಾಕೋತಾ ಇದ್ದೀನಿ. ಮಯೋನೀಸ್ ಮನೆಯಲ್ಲಿ ಮಾಡ್ಕೊಳ್ಳೋದು ತುಂಬಾ ಈಸಿ. ಹಾಲು, ಎಣ್ಣೆ, ಉಪ್ಪು, ನಿಂಬೆ ರಸ ಇದ್ದರೆ ಸಾಕು, ಫಟಾಫಟ್ ಅಂತ ಮಯೋನೀಸ್ ಮಾಡ್ಕೊಬೋದು. ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ಕ್ರೀಮಿ ಆದಂಥ ವೆಜ್ ಮಯೋನೀಸ್ನ ಮಿಕ್ಸಿನಲ್ಲಿ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತ ಹೇಳ್ಕೊಟ್ಟಿದ್ದೀನಿ. ಈ ವಿಡಿಯೋ ಲಿಂಕ್ನ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಬೇಕಿದ್ದರೆ ಚೆಕ್ ಮಾಡ್ಕೊಳ್ಳಿ. ಒಂದು ಲೇಯರ್ ಎಲ್ಲ ಬ್ರೆಡ್ ಸ್ಲೈಸಸ್ಗೂ ವೆಜ್ ಮಯೋನೀಸ್ ಹಾಕಿದ ಮೇಲೆ ಇವಾಗ ಟೊಮ್ಯಾಟೊ ಕೆಚಪ್ ಒಂದು ಲೇಯರ್ ಹಾಕೋತಾ ಇದ್ದೀನಿ. ನಮ್ಮ ಹತ್ರ ಯಾವ ಸಾಸಸ್ ಸಹ ಇಲ್ಲ, ಹೋಮ್ ಮೇಡ್ ಸಾಸಸ್ ಹೇಳ್ಕೊಡಿ ಅಂತ ಕೇಳೋರಿಗೆ ಆಲ್ರೆಡಿ ನಮ್ಮ ಚಾನಲ್ನಲ್ಲಿ 3-4 ಡಿಫ್ರೆಂಟ್ ರೀತಿಯಾದಂಥ ಸಾಸಸ್ ರೆಸಿಪೀಸ್ ಇದೆ. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಆ ಎಲ್ಲ ವಿಡಿಯೋ ಲಿಂಕ್ಸ್ನ ಹಾಕಿರ್ತೀನಿ, ಬೇಕಿದ್ದರೆ ಚೆಕ್ ಮಾಡಿ ನೋಡಿ. ಎರಡನೇ ಲೇಯರ್ ಟೊಮ್ಯಾಟೊ ಕೆಚಪ್ ಹಾಕಿದ ಮೇಲೆ ಮೂರನೇ ಲೇಯರ್ ಗ್ರೀನ್ ಚಿಲ್ಲಿ ಸಾಸ್ ಹಾಕೋತಾ ಇದ್ದೀನಿ. ಚಿಲ್ಲಿ ಸಾಸ್ನ ಸ್ವಲ್ಪನೇ ಸ್ವಲ್ಪ ಹಾಕ್ಕೋಬೇಕು, ಜಾಸ್ತಿ ಹಾಕ್ಕೋಬಾರ್ದು. ಹಾಕಿದ್ದೀನೋ ಇಲ್ವೋ ಅನ್ನೋ ಥರ ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು. ಚಿಲ್ಲಿ ಸಾಸ್ ಇಲ್ದಲೇ ಇದ್ದರೆ ಖಾರ ಪುಡಿ ಸಹ ಸ್ಪ್ರಿಂಕಲ್ ಮಾಡ್ಕೋಬೋದು. ಜಾಸ್ತಿ ಹಾಕ್ಕೋಬೇಡಿ, ಸುಮ್ಮನೆ ಹಾಗೆ ಹಾಕಿದ್ದೀನೋ ಇಲ್ವೋ ಅನ್ನೋ ಥರ ಸ್ಪ್ರಿಂಕಲ್ ಮಾಡ್ಕೋಬೇಕಾಗತ್ತೆ. ಎಲ್ಲ ಸಾಸಸ್ ಆಯಿತು. ಇವಾಗ ಕಾಳು ಮೆಣಸಿನ ಪುಡಿನ ಸ್ಪ್ರಿಂಕಲ್ ಮಾಡ್ಕೋತಾ ಇದ್ದೀನಿ. ಇದನ್ನೂ ಸಹ ಜಾಸ್ತಿ ಹಾಕ್ಕೋಬಾರ್ದು, ಹಾಕಿದ್ದೀವೋ ಇಲ್ವೋ ಅನ್ನೋ ಥರ ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕಾಗತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪನ್ನು ಸಹ ಜಾಸ್ತಿ ಹಾಕ್ಕೋಬಾರ್ದು, ಜಸ್ಟ್ ಮೇಲಿಂದ ಸ್ವಲ್ಪ ಸ್ವಲ್ಪ ಸ್ಪ್ರಿಂಕಲ್ ಮಾಡ್ಕೊಂಡಿದ್ದೀನಿ.
ನೆಕ್ಸ್ಟು ತರಕಾರಿಗಳನ್ನ ಹಾಕೋತಾ ಇದ್ದೀನಿ. ನಾನು ಕ್ಯಾಪ್ಸಿಕಮ್, ಟೊಮ್ಯಾಟೊ, ಈರುಳ್ಳಿ ಹಾಕೋತಾ ಇದ್ದೀನಿ. ನಿಮ್ಗೆ ಯಾವ ತರಕಾರಿ ಇಷ್ಟ ನೀವು ಅದನ್ನ ಹಾಕೋಬೋದು. ಸ್ವೀಟ್ ಕಾರ್ನ್ ಹಾಕೋಬೋದು, ಆಲಿವ್ಸ್ ಹಾಕೋಬೋದು, ಪನ್ನೀರು, ಮಶ್ರೂಮು, ಒಟ್ಟಿನಲ್ಲಿ ಹಸಿಯಾಗಿ ತಿನ್ಬೋದಾದಂತಹ ಅಥವಾ ತುಂಬ ಬೇಗನೆ ಕುಕ್ ಆಗುವಂಥ ತರಕಾರಿಗಳನ್ನ ಮಾತ್ರ ಹಾಕ್ಕೋಬೇಕು. ಕೊನೆ ಲೇಯರ್ ನಾನು ಚೀಸ್ ಹಾಕೋತಾ ಇದ್ದೀನಿ. ಒಬ್ಬೊಬ್ಬರಿಗೆ ಚೀಸ್ ಜಾಸ್ತಿ ಇಷ್ಟ ಆಗುತ್ತೆ, ಒಬ್ಬೊಬ್ಬರಿಗೆ ಚೀಸ್ ಇಷ್ಟನೇ ಆಗಲ್ಲ. ನಿಮಗೆ ಯಾವ ರೀತಿಯಾಗಿ ಬೇಕು ಆ ರೀತಿಯಾಗಿ ಚೀಸ್ನ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಮೀಡಿಯಮ್ ಆಗಿ ಚೀಸ್ ಹಾಕ್ಕೊಂಡಿದ್ದೀನಿ. ನಾನು ಅಮೂಲ್ ಕಂಪ್ನಿದು ಡೈಸ್ಡ್ ಚೀಸ್ ಯೂಸ್ ಮಾಡ್ತಾ ಇದ್ದೀನಿ. ಮೊಜರೆಲ್ಲ ಮತ್ತು ಚೆಡಾರ್ ಚೀಸ್ ಎರಡೂ ಸಹ ಮಿಕ್ಸ್ ಇರುತ್ತೆ. ಚೀಸ್ ಇಲ್ಲದಿದ್ದರೆ ಮಯೋನೀಸ್ನೇ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಇದೇ ರೀತಿ 2 ಎಕ್ಸ್ಟ್ರಾ ಸ್ಲೈಸಸ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಬಾಣಲಿನಲ್ಲಿ ಬೇಯಿಸ್ಕೊಳ್ಳೋಣ. ಯಾವುದಾದ್ರೂ ಸರಿ ಒಂದು ದಪ್ಪ ತಳ ಇರುವಂಥದ್ದು ಮತ್ತು ಅಗಲ ಇರುವಂಥ ಪಾತ್ರೆ ತಗೊಳ್ಳಿ. ಮತ್ತು ಒಂದು ಬಟ್ಲನ್ನ ಉಲ್ಟಾ ಇಟ್ಬಿಟ್ಟು ಅದ್ರ ಮೇಲೆ ಒಂದು ತಟ್ಟೆನ ಇಟ್ಟಿದ್ದೀನಿ. ಮತ್ತು ಲಿಡ್ ಕ್ಲೋಸ್ ಮಾಡಿ 3ರಿಂದ 4 ನಿಮಿಷ ಹೈ ಫ್ಲೇಮ್ನಲ್ಲಿ ಇದು ಪ್ರೀ ಹೀಟ್ ಆಗೋಕ್ಕೆ ಬಿಡಬೇಕು. ಪೂರ್ತಿ ಹೊಗೆ ಬರ್ತಾ ಇರಬೇಕು, ಆ ರೀತಿಯಾಗಿ ಇದನ್ನು ಹೀಟ್ ಮಾಡ್ಕೋಬೇಕು. 3-4 ನಿಮಿಷ ಆದಮೇಲೆ ರೆಡಿ ಮಾಡಿಟ್ಕೊಂಡಿರುವಂತಹ 2 ಬ್ರೆಡ್ ಸ್ಲೈಸಸ್ನು ಇಟ್ಕೋತಾ ಇದ್ದೀನಿ. ಇದನ್ನು ಇವಾಗ ಜಸ್ಟ್ ಚೀಸ್ ಮೆಲ್ಟ್ ಆಗೋವರೆಗೂ ನಾವು ಕ್ಲೋಸ್ ಮಾಡಿ ಬೇಯಲಿಕ್ಕೆ ಬಿಟ್ಬಿಡಬೇಕು. ಸ್ಟವ್ ಹೈ ಫ್ಲೇಮ್ನಲ್ಲೇ ಇದೆ. ಜಸ್ಟ್ ಒಂದು 3-4 ನಿಮಿಷ ಅಷ್ಟೇ ಇದು ರೆಡಿಯಾಗಿ ಹೋಗ್ಬಿಡುತ್ತೆ. ಚೀಸ್ನ ಫ್ರಿಜ್ಜಿಂದ ಹೊರಗಡೆ ಮೊದಲೇ ಅರ್ಧ ಗಂಟೆ ಮುಂಚೆ ಎತ್ತಿಟ್ಟಿದ್ದೆ. ಸೊ ಚೀಸ್ ಜಾಸ್ತಿ ಕೋಲ್ಡ್ ಇಲ್ಲ, ಅದಕ್ಕಾಗಿ ಬೇಗನೆ ಮೆಲ್ಟ್ ಆಗಿಬಿಡುತ್ತೆ. ಆದಷ್ಟು ಇದನ್ನು ಬೇಯಿಸ್ಕೊಳ್ಳಿಕ್ಕೆ ಹಳೆ ಪಾತ್ರೆಗಳನ್ನೇ ಯೂಸ್ ಮಾಡಿ. ನಾವು ನೀರು ಹಾಕ್ತಲೇ ಬೇಯಿಸ್ಕೋತಾ ಇರೋದ್ರಿಂದ ಪಾತ್ರೆಗಳಲ್ಲಿ ಕಲರೆಲ್ಲ ಚೇಂಜ್ ಆಗಿಬಿಡುತ್ತೆ. ಚೀಸ್ ಮೆಲ್ಟ್ ಆದ ತಕ್ಷಣ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಇವಾಗ ಬ್ರೆಡ್ ಪಿಜ್ಜಾ ಸರ್ವ್ ಮಾಡ್ಕೊಳ್ಳಿಕ್ಕೆ ರೆಡಿ ಇದೆ. ಬ್ರೆಡ್ ಸ್ಲೈಸಸ್ ಜಾಸ್ತಿ ಬ್ರೌನ್ ಆಗಿಲ್ಲ, ಕರೆಕ್ಟಾಗಿ ಗೋಲ್ಡನ್ ಬ್ರೌನ್ ಆಗಿದೆ. ಓವನ್ ಇಲ್ದಲೇ ಇದ್ರೂ ಸಹ ಮಾಮೂಲಿ ಪಾತ್ರೆಯಲ್ಲಿ ಹೊರಗಡೆಯಿಂದ ಕ್ರಿಸ್ಪಿ ಆಗಿರುವಂತಹ, ಮೇಲ್ಗಡೆಯಿಂದ ಚೀಸಿ ಆಗಿರುವಂತಹ ಬ್ರೆಡ್ ಪಿಜ್ಜಾನ ಈಸಿಯಾಗಿ ಮಾಡ್ಕೋಬೋದು. ಬರೀ ಓವನಲ್ಲಿ ಮಾತ್ರ ಅಲ್ಲ, ಮಾಮೂಲಿ ಪಾತ್ರೆನಲ್ಲೂ ಇಷ್ಟು ಕ್ರಿಸ್ಪಿಯಾಗಿ ಬ್ರೆಡ್ ಪಿಜ್ಜಾ ರೆಡಿ ಆಗುತ್ತೆ. ಇವಾಗ ಓವನಲ್ಲಿ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತ ನೋಡೋಣ. ನಾನಿಲ್ಲಿ ಬೋರೋಸಿಲ್ ಕಂಪ್ನಿದು 60 ಲೀಟರ್ OTG ಉಪಯೋಗಿಸ್ತಾ ಇದ್ದೀನಿ. ಫಂಕ್ಷನಲ್ಲಿ ಫಸ್ಟು ಫ್ಯಾನ್ ಆನ್ ಮಾಡ್ಕೊಂಡಿದ್ದೀನಿ. 210 ಡಿಗ್ರಿ ಸೆಲ್ಸಿಯಸ್ನಲ್ಲಿ ಟೆಂಪ್ರೇಚರ್ ಇಟ್ಕೊಂಡಿದ್ದೀನಿ. ಮತ್ತು 2 ರಾಡ್ನು ಆನ್ ಮಾಡ್ಕೋತಾ ಇದ್ದೀನಿ. ಟೈಮಿಂಗ್ಸ್ ಬಂದು 5 ಮಿನಿಟ್ಸ್ ಓವನ್ನ ಪ್ರೀಹೀಟ್ ಮಾಡ್ಕೋತಾ ಇದ್ದೀನಿ. 5 ನಿಮಿಷ ಓವನ್ನ ಪ್ರೀಹೀಟ್ ಮಾಡ್ಕೊಂಡ್ಮೇಲೆ ಎಲ್ಲ ಸ್ಲೈಸಸ್ನು ಮಧ್ಯದ ರ್ಯಾಕ್ನಲ್ಲಿ ಇಡ್ತಾ ಇದ್ದೀನಿ. ಓವನ್ ಸೆಟ್ಟಿಂಗ್ಸ್ ಎಲ್ಲ ಸೇಮ್ ಇದೆ, ಬಟ್ ಟೆಂಪ್ರೇಚರ್ ಮಾತ್ರ ಚೇಂಜ್ ಮಾಡ್ಕೊತಾ ಇದ್ದೀನಿ. ಇದಕ್ಕೂ ಸಹ ಅಷ್ಟೇ 5 ನಿಮಿಷದಲ್ಲಿ ಬೇಕಾಗಿಬಿಡುತ್ತೆ. ಬಟ್ ಒಂದೊಂದು ಓವನಲ್ಲಿ ಒಂದೊಂದು ಟೆಂಪ್ರೇಚರಲ್ಲಿ ಬೇಕಾಗುತ್ತೆ, ನೋಡ್ಕೊಂಡು ಸೆಟ್ ಮಾಡ್ಕೊಳ್ಳಿ. ನಾನಿಲ್ಲಿ 20 ಮಿನಿಟ್ಸಿಗೆ ಇಟ್ಟಿದ್ದೆ ಟೈಮಿಂಗ್ಸ್ನ, ಬಟ್ 5 ನಿಮಿಷಕ್ಕೆ ಚೀಸೆಲ್ಲ ಮೆಲ್ಟ್ ಆಗಿದೆ. ಓವನ್ನ ನಾನು ಆಫ್ ಮಾಡ್ಕೊತಾ ಇದ್ದೀನಿ. ಓವನ್ ಪ್ರೀ ಹೀಟ್ ಮಾಡ್ಕೊಳ್ಳೋಕೆ 5 ನಿಮಿಷ, ಚೀಸೆಲ್ಲ ಮೆಲ್ಟ್ ಆಗ್ಲಿಕ್ಕೆ 5 ನಿಮಿಷ. ಜಸ್ಟ್ 10 ನಿಮಿಷದಲ್ಲಿ ಬ್ರೆಡ್ ಪಿಜ್ಜಾ ರೆಡಿಯಾಗಿದೆ. ಸಂಜೆ ಟೈಮ್ನಲ್ಲಿ ಏನಾದರೂ ಬಿಸಿ ಬಿಸಿಯಾಗಿ ತಿನ್ಬೇಕಪ್ಪ ಅಂತ ಅನ್ನಿಸ್ತಾ ಇದ್ರೆ ಪ್ರತಿಯೊಬ್ಬರಿಗೂ ನಾನು ಇದೇ ರೆಸಿಪಿನ ರೆಕಮೆಂಡ್ ಮಾಡ್ತೀನಿ. ಅಷ್ಟು ಯಮ್ಮಿಯಾಗಿರುತ್ತೆ ಮತ್ತು ತುಂಬಾ ಕ್ವಿಕ್ಕಾಗಿ ಆಗಿಬಿಡುತ್ತೆ.
ಓವನಲ್ಲಿ ಮಾಡಿರುವಂಥ ಬ್ರೆಡ್ ಪಿಜ್ಜಾಗೂ ಪಾತ್ರೆನಲ್ಲಿ ಮಾಡಿರುವಂಥ ಬ್ರೆಡ್ ಪಿಜ್ಜಾಗೂ ಯಾವುದೇ ರೀತಿಯಾದಂಥ ಡಿಫ್ರೆನ್ಸ್ ಇರಲ್ಲ. ಎರಡೂ ಈಕ್ವಲಿ ಟೇಸ್ಟಿಯಾಗಿರುತ್ತೆ ಮತ್ತು ಎರಡೂ ಈಕ್ವಲಿ ಕ್ರಿಸ್ಪಿಯಾಗಿ ಸಹ ಇರುತ್ತೆ. ಸಾಸಸ್ ಎಲ್ಲ ರೆಡಿ ಇದ್ದರೆ ವಿತಿನ್ No time ನೀವು ಈ ರೆಸಿಪಿನ ರೆಡಿ ಮಾಡ್ಕೋಬೋದು. ಬಟ್ ಸಾಸಸ್ ಎಲ್ಲ ನಾವು ಮನೆಯಲ್ಲೇ ಮಾಡಿಕೊಂಡು ನಂತರ ಬ್ರೆಡ್ ಪಿಜ್ಜಾ ಮಾಡ್ಕೋತೀವಿ ಅಂದರೆ ಸ್ವಲ್ಪ ಪ್ರೋಸೆಸ್ ಲೆಂತಿ ಆಗುತ್ತೆ. ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ತುಂಬ ರೀತಿಯಾದಂಥ ಕ್ವಿಕ್ ಸ್ನ್ಯಾಕ್ ರೆಸಿಪೀಸ್ ಇದೆ. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಎಲ್ಲದ್ರದ್ದು ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡಿ ನೋಡಿ. ನೀವು ಕೂಡ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ನೆಕ್ಸ್ಟ್ ನಿಮಗೆ ಯಾವ ರೆಸಿಪೀಸ್ ಓವನ್ನಲ್ಲಿ ಮಾಡಿ ತೋರಿಸ್ಬೇಕು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ.
ಇದೇ ರೀತಿಯಾದಂಥ ವೀಡಿಯೋಸ್ಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರ ಹತ್ರ ಕೂಡ ಸಬ್ಸ್ಕ್ರೈಬ್ ಮಾಡಿಸಿ. ನಾನು ನಿಮಗೆ ಸಿಗ್ತೀನಿ ಮತ್ತೊಂದು ವೀಡಿಯೋ ಜೊತೆ. ಅಲ್ಲಿವರೆಗೂ ಹ್ಯಾಪಿ ಕುಕಿಂಗ್.